ಸ್ನೇಹಿತರೆ ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದಂತಹ ಮಹಿಳೆಯರಿಗೆ ಒಂದು ರೀತಿ ಶಾಕಿಂಗ್ ನ್ಯೂಸ್ ಇದೆ ಅಂತಾನೆ ಹೇಳ್ಬೋದು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಡೆಯಿಂದ ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚಿನ ಮಹಿಳೆಯರಿಗೆ ಇನ್ ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣ ಕೊಡೋದನ್ನ ಸ್ಟಾಪ್ ಮಾಡ್ತಾ ಇದ್ದಾರೆ. ಅಂದ್ರೆ ಎರಡು ಲಕ್ಷಕ್ಕಿಂತ ಹೆಚ್ಚಿನ ಮಹಿಳೆಯರಿಗೆ ಇನ್ ಮುಂದೆ ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣ ಮತ್ತೆ ಅದರ ಮುಂದಿನ ಕಂತಿನ ಹಣ ಬರೋದಿಲ್ಲ. ಹಾಗಾದ್ರೆ ಎರಡು ಲಕ್ಷಕ್ಕಿಂತ ಹೆಚ್ಚಿನ ಮಹಿಳೆಯರಿಗೆ ಯಾವ ಒಂದು ಕಾರಣಕ್ಕೆ ಬರೋದಿಲ್ಲ? ಒಂದು ಲಿಸ್ಟ್ ಅನ್ನು ಕೂಡ ರೆಡಿ ಮಾಡಿದ್ದಾರೆ, ಒಂದು ಪಟ್ಟಿಯನ್ನು ಕೂಡ ರೆಡಿ ಮಾಡಿದ್ದಾರೆ. ಅದು ಏನು ಪಟ್ಟಿ ಅಂತ ನಿಮ್ಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನ್ ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಮೊದಲು ಬರುತ್ತೆ. ಹಾಗೆ ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಅನ್ನ ಕೊಡಿ ಸ್ನೇಹಿತರೆ. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇನ್ ಮುಂದೆ ಎರಡು ಲಕ್ಷಕ್ಕಿಂತ ಹೆಚ್ಚಿನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಹಣ ಬರೋದಿಲ್ಲ, ಇದರ ಒಂದು ಲಿಸ್ಟ್ ಅನ್ನು ಕೂಡ ನಾವು ರೆಡಿ ಮಾಡಿದೀವಿ ಅಂತ ಹೇಳಿದ್ದಾರೆ. ಯಾವ ಒಂದು ರೀಸನ್ಗೆ ಬರೋದಿಲ್ಲ ಅಂತ ಇಲ್ಲಿ ಹೇಳಿದ್ದಾರೆ ಅಂತ ನೋಡೋದಾದ್ರೆ, I T G S T ಪಾವತಿದಾರರು ಇದಾರಂತೆ. ಅಂದ್ರೆ I T ಮತ್ತೆ ಜಿ ಎಸ್ ಟಿ ಅನ್ನ ಪಾವತಿ ಮಾಡುವವರು ಎರಡು ಲಕ್ಷಕ್ಕಿಂತ ಹೆಚ್ಚಿನ ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡಿತಾ ಇದ್ದಾರಂತೆ. ಸೊ ಈ ರೀತಿಯಾಗಿ I T ಮತ್ತೆ ಜಿ ಎಸ್ ಟಿ ಯಾರು ಪೇ ಮಾಡ್ತಾ ಇದ್ದಾರೆ ಅಂದ್ರೆ ಪಾವತಿದಾರರು ಯಾರು ಇದ್ದಾರೆ, ಸೊ ಇಂಥವರನ್ನ ಕಂಡಿಡಿದು ಒಂದು ಲಿಸ್ಟ್ ಅನ್ನು ಕೂಡ ರೆಡಿ ಮಾಡ್ತೀವಿ. ಈ ಲಿಸ್ಟ್ ನ ಪ್ರಕಾರ ಇನ್ ಮುಂದೆ ಇವರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಎರಡ್ ಸಾವಿರ ರೂಪಾಯಿ ಬರೋದು ಸ್ಟಾಪ್ ಆಗುತ್ತೆ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಅದಷ್ಟೇ ಅಲ್ಲ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅಧಿಕಾರಿಗಳಿಗೆ ಒಂದು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಆ ಸೂಚನೆ ಏನು ಅಂತ ನೋಡೋದಾದ್ರೆ, I T ಮತ್ತೆ ಜಿ ಎಸ್ ಟಿ ಪಾವತಿದಾರರು ಯಾರಿದ್ದಾರೆ, ಸೊ ಅವರಿಗೆ ಕ್ಲಿಯರ್ ಆಗಿ ಹಿಂಬರಹವನ್ನ ಬರೀಬೇಕು ನೀವು. ಅಂದ್ರೆ ನೀವು I T ಅಥವಾ ಜಿ ಎಸ್ ಟಿ ಅನ್ನ ಪೇ ಮಾಡ್ತಾ ಇದ್ದೀರಾ, ಸೊ ಹಾಗಾಗಿ ಇನ್ ಮುಂದೆ ನಿಮ್ಗೆ ಹಣ ಬರೋದಿಲ್ಲ, ಹಿಂಬರಹವನ್ನ ಬರೀಬೇಕು ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅಧಿಕಾರಿಗಳಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಿಂಬರಹ ಅಂತಂದ್ರೆ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡಾಗ ಅಲ್ಲಿ ತೋರ್ಸುತ್ತೆ, ಅಪ್ರೂವ್ಡ್ ಆಗಿದ್ರೆ ಅಪ್ರೂವ್ಡ್ ಅಂತ ತೋರ್ಸುತ್ತೆ, ಅಥವಾ ಅಪ್ರೂವ್ಡ್ ಆಗಿಲ್ಲ ಅಂತ not approved ಅಂತ ತೋರ್ಸುತ್ತೆ. ಅಥವಾ ನೀವೇನಾದ್ರೂ ಜಿ ಎಸ್ ಟಿ ಪೇ ಮಾಡ್ತಾ ಇದ್ರೆ, so G S T payers your application is rejected, ಅಂದ್ರೆ ನೀವು ಜಿ ಎಸ್ ಟಿ ಪಾವತಿ ಮಾಡ್ತಿರೋದ್ರಿಂದ ನಿಮ್ಮ ಅಪ್ಲಿಕೇಶನ್ ಅನ್ನು ಕ್ಯಾನ್ಸಲ್ ಮಾಡ ಮಾಡಲಾಗಿದೆ ಅಂತ ಅಲ್ಲಿ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡಾಗ ತೋರ್ಸುತ್ತೆ. ಸೊ ಇದನ್ನೇ ಇಲ್ಲಿ ಅಧಿಕಾರಿಗಳಿಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಹಿಂಬರಹ ಬರೀಬೇಕು. ಯಾರು ಕೂಡ ಮಹಿಳೆಯರು ಹಣ ಬರ್ತಾ ಇಲ್ಲ ಅಂತ ಬ್ಯಾಂಕ್ಗಾಗ್ಲಿ ಅಥವಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಆಗ್ಲಿ ಅವರು ಅಲಿಬಾರ್ದು, ಅಂದ್ರೆ ಓಡಾಡಬಾರ್ದು. ಅವ್ರಿಗೆ ಕ್ಲಿಯರ್ ಕಟ್ ಆಗಿ ಏನಕ್ಕೆ ಬರ್ತಿಲ್ಲ ಅಂತ ಅಧಿಕಾರಿಗಳು ಮಾಹಿತಿಯನ್ನು ಕೊಟ್ಟು ಹಿಂಬರಹವನ್ನ ಬರೀಬೇಕು ಅಂತ ಇಲ್ಲಿ ಅಧಿಕಾರಿಗಳಿಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಟ್ಟು ಫಲಾನುಭವಿಗಳ ಸಂಖ್ಯೆ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ಅಂದ್ರೆ ಮಹಿಳೆಯರು ಇದ್ದಾರೆ, ಅಂದ್ರೆ ಅಪ್ಲೈ ಮಾಡಿರುವಂತವ್ರು. ಸೊ ಅದರಲ್ಲಿ ಎರಡು ಲಕ್ಷಕ್ಕಿಂತ ಹೆಚ್ಚಿನ ಮಹಿಳೆಯರು ಅಂದ್ರೆ ಫಲಾನುಭವಿಗಳು ಜಿ ಎಸ್ ಟಿ ಮತ್ತೆ I T ಪಾವತಿದಾರರು ಇದಾರಂತೆ.
ಸೊ ಇಂಥವರ ಒಂದು ಲಿಸ್ಟ್ ಅನ್ನು ಕೂಡ ರೆಡಿ ಮಾಡಿದ್ದಾರಂತೆ. ಆ ಲಿಸ್ಟ್ ಅಲ್ಲಿ ಇದ್ದಂತಹ ಮಹಿಳೆಯರಿಗೆ ಇನ್ನು ಮುಂದೆ ಇನ್ ಮುಂದೆ ಏನು ಹಣ ರಿಲೀಸ್ ಆಗುತ್ತಲ್ಲ, ಸೊ ಹನ್ನೆರಡು ಆಗಿರ್ಬೋದು, ಹದಿಮೂರು ಆಗಿರ್ಬೋದು, ಹದಿನಾಲ್ಕು ಆಗಿರ್ಬೋದು, ಸೊ ಈ ರೀತಿಯಾಗಿರುವಂತಹ ಮುಂದಿನ ಕಂತಿನ ಹಣ ಬರೋದು ಸ್ಟಾಪ್ ಆಗ್ತಾ ಇದೆ. ನೆಕ್ಸ್ಟ್, ಸಾಕಷ್ಟು ಫಲಾನುಭವಿಗಳು ಯಾವುದೇ ಜಿ ಎಸ್ ಟಿ ಯನ್ನಾಗ್ಲಿ ಅಥವಾ I T ಯನ್ನಾಗ್ಲಿ ಯಾವುದೇ ತೆರಿಗೆಯನ್ನಾಗ್ಲಿ ಪಾವತಿ ಮಾಡ್ತಾ ಇರೋದಿಲ್ಲ. ಆದ್ರೂ ಕೂಡ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡಾಗ ಸೊ ಅಲ್ಲಿ ಜಿ ಎಸ್ ಟಿ ಪಾವತಿದಾರರು, I T ಪಾವತಿದಾರರು ಅಥವಾ ತೆರಿಗೆ ಪಾವತಿದಾರರು ಅಂತ ಬರ್ತಾ ಇರುತ್ತೆ. ಸೊ ಈ ರೀತಿಯಾಗಿ ಸಾಕಷ್ಟು ಆಗಿದೆ, ನಾನು ಕೂಡ ಲೈವ್ ಆಗಿ ನೋಡಿದ್ದೀನಿ. ಸೊ ಈ ರೀತಿಯಾಗಿ ಬಹಳಷ್ಟು ಜನ ಮಹಿಳೆಯರಿಗೆ ಆಗಿ ಆಗಿರುತ್ತೆ. ನಿಮ್ಗೇನಾದ್ರೂ ಹತ್ತು ಮತ್ತೆ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ಗೃಹಲಕ್ಷ್ಮಿ ಯೋಜನೆಯನ್ನ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಸೊ ಸಾಕಷ್ಟು ಜನ ಮಹಿಳೆಯರಿಗೆ ಈ ರೀತಿ ಆಗಿರುತ್ತೆ. ಇದು ಕೂಡ ಒಂದು ರೀಸನ್ ನಿಮ್ಗೆ ಹಣ ಬರ್ದೇ ಇರೋದು. ಒಂದ್ ವೇಳೆ ಈ ರೀತಿಯಾಗಿ ನೀವೇನಾದ್ರೂ ಯಾವುದೇ ತೆರಿಗೆಯನ್ನ ಪಾವತಿ ಮಾಡ್ತಾ ಇಲ್ಲ, ಆದ್ರೂ ಕೂಡ ನೀವು ತೆರಿಗೆ ಪಾವತಿದಾರರು ಅಂತ ಅಲ್ಲಿ ಸ್ಟೇಟಸ್ ಅಲ್ಲಿ ತೋರಿಸ್ತಾ ಇದೆ, ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸ್ ಅಲ್ಲಿ ತೋರಿಸ್ತಾ ಇದೆ ಅಂತಂದ್ರೆ, ಸೊ ನೀವು ತಕ್ಷಣವೇ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹೋಗಿ ನಾವು ಯಾವುದೇ ಜಿ ಎಸ್ ಟಿ ಯನ್ನಾಗ್ಲಿ, I T ಯನ್ನಾಗ್ಲಿ ಅಥವಾ ಯಾವುದೇ ತೆರಿಗೆಯನ್ನಾಗ್ಲಿ ನಾವು ಪಾವತಿ ಮಾಡ್ತಾ ಇಲ್ಲ, ಸೊ ಇಲ್ಲಿ ಸ್ಟೇಟಸ್ ಅಲ್ಲಿ ಈ ರೀತಿಯಾಗಿ ಬರ್ತಾ ಇದೆ, ಇದನ್ನ ವೆರಿಫಿಕೇಶನ್ ಮಾಡಿ ನಮ್ಗೆ ಹಣ ಬರುವಂತೆ ಅನುಕೂಲ ಮಾಡ್ಕೊಡಿ, ನಮ್ಗೆ ಹಣ ಬರುವಂತೆ ಮಾಡಿಕೊಡಿ ಅಂತ ನೀವು ಅಲ್ಲಿ ಒಂದು ದೃಢೀಕರಣ ಪತ್ರವನ್ನ ನೀವು ಕೊಡ್ಬೇಕಾಗುತ್ತೆ. ಅಂದ್ರೆ ನಾವು ಯಾವುದೇ ಜಿ ಎಸ್ ಟಿ ಆಗ್ಲಿ, ಜಿ ಎಸ್ ಟಿ ಯನ್ನಾಗ್ಲಿ, I T ಯನ್ನಾಗ್ಲಿ, ತೆರಿಗೆಯನ್ನಾಗ್ಲಿ ಪಾವತಿ ಮಾಡ್ತಿಲ್ಲ ಅಂತ ಹೇಳ್ಬಿಟ್ಟು ಒಂದು ಲೆಟರ್ ಅನ್ನ ಅಂದ್ರೆ ದೃಢೀಕರಣ ಪತ್ರವನ್ನ ನೀವು ಕೊಡ್ಬೇಕಾಗುತ್ತೆ. ಸೊ ಅನಂತರ ನೀವು ಜಿ ಎಸ್ ಟಿ ಪೇ ಮಾಡ್ತಾ ಇದ್ದೀರಾ, I T pay ಮಾಡ್ತೀರಾ, ಯಾವ್ದಾದ್ರು ತೆರಿಗೆಯನ್ನ ಪೇ ಪಾವತಿ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಅವರು ವೆರಿಫಿಕೇಶನ್ ಮಾಡಿ, ಸೊ ನೀವು ಯಾವುದು ಪಾವತಿ ಮಾಡ್ತಾ ಇಲ್ಲ ಅಂತ ಅವ್ರಿಗೆ ಏನಾದ್ರೂ ಗೊತ್ತಾಯ್ತು ಅಂತಂದ್ರೆ ಅವಾಗ ನಿಮ್ಗೆ ಹಣವನ್ನ ಹಾಕ್ತಾರೆ. ಆದ್ರೆ ಇದು ಒಂದೇ ದಿನದಲ್ಲಿ ಆಗೋದಿಲ್ಲ, ಇದು ಪ್ರೋಸೆಸ್ ತಗೋ ಪ್ರೋಸೆಸ್ಗೆ ಟೈಮ್ ತಗೊಳುತ್ತೆ. ಸೊ ಯಾರಿಗಾದ್ರೂ ಈ ರೀತಿಯಾಗಿ ಆಗಿದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹೋಗಿ ನೀವು ಅಲ್ಲಿ ವಿಚಾರಣೆ ಮಾಡಬಹುದು. ತುಮಕೂರು ಜಿಲ್ಲೆ ಒಂದರಲ್ಲಿನೇ ಏಳು ಸಾವಿರದ ಮುನ್ನೂರ ನಲವತ್ತ್ ಮೂರು ಮಹಿಳೆಯರು ಇದ್ದಾರಂತೆ ಜಿ ಎಸ್ ಟಿ ಮತ್ತೆ I T ಪಾವತಿ ಮಾಡುವಂತವ್ರು. ಅಂದ್ರೆ ಇವರು ಕೂಡ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಹಣವನ್ನ ಪಡಿತಾ ಇದ್ದಾರಂತೆ. ಸೊ ಇಂಥವ್ರಿಗೆ ಇನ್ ಮುಂದೆ ಹಣ ಬರೋದಿಲ್ಲ ಅಂತ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ತಿಳಿಸಿರುವಂತದ್ದು. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಇರುವಂತಹ ಲೇಟೆಸ್ಟ್ ಅಪ್ಡೇಟ್. ನೆಕ್ಸ್ಟ್, ಕೆಲವು ದಿನಗಳ ಹಿಂದೆ ಭಾಗ್ಯಲಕ್ಷ್ಮಿ ಬಾಂಡ್ ಯೋಜನೆ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಭಾಗ್ಯಲಕ್ಷ್ಮಿ ಬಾಂಡ್ ಮಾಡಿಸಿದಂತಹ ಹೆಣ್ಣು ಮಕ್ಕಳಿಗೆ ಮೆಚುರಿಟಿ ಅಮೌಂಟ್ ಸಿಗ್ತಾ ಇದೆ ಅಂತ ಒಂದು ವಿಡಿಯೋ ಮಾಡಿದೆ. ಸೊ ಆ ಒಂದು ವಿಡಿಯೋದಲ್ಲಿ ಸಾಕಷ್ಟು ಕಾಮೆಂಟ್ಸ್ ಗಳು ಮಾಡಿದ್ರಿ. ಸೊ ಅದರಲ್ಲಿ ಮೇನ್ ಮೇನ್ ಆಗಿ ಮಾಡಿರುವಂತಹ ಡೌಟ್ಸ್ ಗಳಿಗೆ ಅಂದ್ರೆ ಕಾಮೆಂಟ್ಸ್ ಗಳಿಗೆ ಸೊ ಇವಾಗ ನಿಮ್ಗೆ ಉತ್ತರವನ್ನ ಕೊಡ್ತಾ ಹೋಗ್ತೀನಿ. ಇವಾಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಭಾಗ್ಯಲಕ್ಷ್ಮಿ ಯೋಜನೆಯ ಬಾಂಡ್ ಅನ್ನ ನಾವು ಎರಡ್ ಸಾವಿರದ ಆರರಲ್ಲಿ ಮಾಡಿಸಿದ್ವಿ, ನಮ್ಗೆ ಯಾವಾಗ ಹಣ ಸಿಗುತ್ತೆ ಅಂತ ನೀವು ಸಾಕಷ್ಟು ಜನರು ಕಾಮೆಂಟ್ ಮಾಡಿದ್ರಿ. ಸೊ ಇದ್ರಲ್ಲಿ ನೀವು ನೋಡಿ, ಎರಡ್ ಸಾವಿರದ ಆರರಲ್ಲಿ ಯಾರೋ ಬಾಂಡ್ ಮಾಡಿಸಿದ್ರಿ, ಸೊ ಅವರಿಗೆ ಈ ವರ್ಷದಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ನಿಮ್ಗೆ ಮೆಚುರಿಟಿ ಅಮೌಂಟ್ ಸಿಗುತ್ತೆ. ಅಂದ್ರೆ ಈ ವರ್ಷದಲ್ಲಿ ಸಿಗುತ್ತೆ. ಆದ್ರೆ ಆ ಒಂದು ಹೆಣ್ಣು ಮಗುವಿಗೆ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿರ್ಬೇಕು, ಅಂದ್ರೆ ಪೂರ್ಣ ಆಗಿರ್ಬೇಕು, ತುಂಬಿರ್ಬೇಕು ಹದಿನೆಂಟು ವರ್ಷ.
ಹದಿನೆಂಟು ವರ್ಷ ರನ್ನಿಂಗ್ ಇದೆ, ಸೊ ಅಂತವ್ರಿಗೆ ಸಿಗೋದಿಲ್ಲ. ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿರ್ಬೇಕು. ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿ ಅಂದ್ರೆ ತುಂಬಿ ಹತ್ತೊಂಬತ್ತನೇ ವರ್ಷ ಹತ್ತೊಂಬತ್ತನೇ ವರ್ಷ ರನ್ನಿಂಗ್ ಇರಬೇಕಾಗುತ್ತೆ, ಅಂತವ್ರಿಗೆ ಈ ವರ್ಷ ಸಿಗುತ್ತೆ. ಒಂದ್ ವೇಳೆ ಹದಿನೆಂಟು ವರ್ಷ ಏನಾದ್ರೂ ಈ ವರ್ಷದಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಕಂಪ್ಲೀಟ್ ಆಗ್ಲಿಲ್ಲ ಅಂತಂದ್ರೆ ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೆಚುರಿಟಿ ಅಮೌಂಟ್ ಸಿಗುತ್ತೆ. ಸೊ ಈ ವರ್ಷದಲ್ಲಿ ಯಾರಿಗೆ ಸಿಗುತ್ತೆ ಅಂತಂದ್ರೆ ಎರಡ್ ಸಾವಿರದ ಆರರಲ್ಲಿ ಬಾಂಡ್ ಅನ್ನ ಮಾಡ್ಸಿರ್ಬೇಕು, ಅಂದ್ರೆ ಭಾಗ್ಯಲಕ್ಷ್ಮಿ ಬಾಂಡ್ ಅನ್ನ ಮಾಡ್ಸಿರ್ಬೇಕು. ಇನ್ನು ಎರಡನೇದಾಗಿ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿರ್ಬೇಕು, ಪೂರ್ಣಗೊಂಡಿರ್ಬೇಕು, ಅಂದ್ರೆ ತುಂಬಿರ್ಬೇಕು. ಇನ್ನು ನೆಕ್ಸ್ಟ್ ಸಾಕಷ್ಟು ಜನ ಫಲಾನುಭವಿಗಳು ನಾವು ಎರಡ್ ಸಾವಿರದ ಒಂಬತ್ತರಲ್ಲಿ, ಎರಡ್ ಸಾವಿರದ ಹನ್ನೊಂದು, ಎರಡ್ ಸಾವಿರದ ಹತ್ತೊಂಬತ್ತು ಸೊ ಈ ರೀತಿಯಾಗಿ ಕಾಮೆಂಟ್ ಮಾಡ್ತಾ ಇದ್ರು. ನೋಡಿ, ನೀವು ಯಾವ ವರ್ಷ ಭಾಗ್ಯಲಕ್ಷ್ಮಿ ಬಾಂಡ್ ಅನ್ನ ಮಾಡ್ಸಿರ್ತೀರಾ, ಸೊ ಆ ಒಂದು ವರ್ಷದಿಂದ ಹದಿನೆಂಟು ವರ್ಷ ಆಡ್ ಮಾಡ್ಕೊಳ್ಳಿ. ಹದಿನೆಂಟು ವರ್ಷ ಆದ್ಮೇಲೆ ನಿಮ್ಗೆ ಸಿಗುತ್ತೆ. ಇಲ್ಲಿ ಎರಡು ಮೇನ್ ಆಗಿ ತಿಳ್ಕೊಳ್ಳಿ, ನಿಮ್ಮ ಒಂದು ಬಾಂಡ್ ಮಾಡ್ಸಿರ್ತೀರಲ್ಲ ಆ ಒಂದು ವರ್ಷದಿಂದ ಹದಿನೆಂಟು ವರ್ಷ ಕಂಪ್ಲೀಟ್ ಆಗ್ಬೇಕು. ಸೊ ಅದಾದ್ಮೇಲೆ ಆ ಒಂದು ಹೆಣ್ಣು ಮಗುವಿಗೆ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿರ್ಬೇಕು. ಈ ಎರಡು ಇದ್ರೆ ಮಾತ್ರ ನಿಮ್ಗೆ ಮೆಚುರಿಟಿ ಅಮೌಂಟ್ ಸಿಗುತ್ತೆ. ನೆಕ್ಸ್ಟ್ ಭಾಗ್ಯಲಕ್ಷ್ಮಿ ಬಾಂಡ್ ಯೋಜನೆಯಲ್ಲಿ ಹದಿನೆಂಟು ವರ್ಷ ಆ ಒಂದು ಹೆಣ್ಣು ಮಗುವಿಗೆ ಕಂಪ್ಲೀಟ್ ಆದ್ಮೇಲೆ ಮೆಚುರಿಟಿ ಅಮೌಂಟ್ ತಗೋಬಹುದು. ಸೊ ನಿಮ್ಗೆ ಆಪ್ಷನ್ ಇದೆ, ಹದಿನೆಂಟು ವರ್ಷ ಆ ಒಂದು ಹೆಣ್ಣು ಮಗುವಿಗೆ ಕಂಪ್ಲೀಟ್ ಆದ್ಮೇಲೆ ತಗೋಬಹುದು. ಅಥವಾ ನೀವು ಹದಿನೆಂಟು ವರ್ಷಕ್ಕೆ ಬೇಡ, ನಮ್ಗೆ ಇಪ್ಪತ್ತೊಂದನೇ ವರ್ಷಕ್ಕೆ ಬೇಕು ಅಂತಂದ್ರೆ ನೀವು ಆ ಮಗುವಿಗೆ ಇಪ್ಪತ್ತೊಂದು ವರ್ಷ ಕಂಪ್ಲೀಟ್ ಆದ್ಮೇಲೂ ಕೂಡ ನೀವು ಆ ಒಂದು ಹಣವನ್ನ ಪಡ್ಕೋಬಹುದು. ಸೊ ಅವಾಗ ನಿಮ್ಗೆ ಏನ್ ಬೆನಿಫಿಟ್ ಅಂತಂದ್ರೆ ಹದಿನೆಂಟು ವರ್ಷ ಹದಿನೆಂಟು ವರ್ಷ ಪೂರ್ಣಗೊಂಡ ನಂತರ ತಗೊಳ್ಳೋದು ಬಿಟ್ಟು ನೀವೇನಾದ್ರೂ ಇಪ್ಪತ್ತೊಂದು ವರ್ಷ ಒಂದು ಹೆಣ್ಣು ಮಗು ಹೆಣ್ಣು ಮಗುವಿಗೆ ಕಂಪ್ಲೀಟ್ ಆದ್ಮೇಲೆ ನೀವು ತಗೊಳ್ತೀರಾ ಅಂತಂದ್ರೆ ನಿಮ್ಗೆ ಮೆಚುರಿಟಿ ಅಮೌಂಟ್ ಸ್ವಲ್ಪ ಜಾಸ್ತಿ ಜಾಸ್ತಿ ಸಿಗುತ್ತೆ. ಅಂದ್ರೆ ಒಂದು ಮೂವತ್ತರಿಂದ ಐವತ್ತು ಸಾವಿರ ರೂಪಾಯಿ ನಿಮ್ಗೆ ಮೆಚುರಿಟಿ ಅಮೌಂಟ್ ಜಾಸ್ತಿ ಸಿಗುತ್ತೆ. ನಿಮ್ಗೆ ಹದಿನೆಂಟು ವರ್ಷ ಕಂಪ್ಲೀಟ್ ಆದ್ಮೇಲೆ ತಗೋಬಹುದು. ಸೊ ಅದಾದ್ಮೇಲೆ ನೀವು ಇಪ್ಪತ್ತೊಂದು ವರ್ಷ ಕಂಪ್ಲೀಟ್ ಆದ್ಮೇಲೂ ಆ ಒಂದು ಹೆಣ್ಣು ಮಗುವಿಗೆ ತಗೋಬಹುದು. ಇಪ್ಪತ್ತೊಂದನೇ ವರ್ಷಕ್ಕೆ ನೀವು ಮೆಚುರಿಟಿ ಅಮೌಂಟ್ ಅನ್ನ ತಗೊಂಡ್ರೆ ನಿಮ್ಗೆ ಹೆಚ್ಚಿನ ಮೆಚುರಿಟಿ ಅಮೌಂಟ್ ಸಿಗುತ್ತೆ. ನೆಕ್ಸ್ಟ್ ಅಡ್ರೆಸ್ ಚೇಂಜ್ ಆಗಿದ್ರೆ, ಅಂದ್ರೆ ಅವರ ಒಂದು ವಾಸಸ್ಥಳ ಅಂದ್ರೆ ಅಡ್ರೆಸ್ ಚೇಂಜ್ ಆಗಿದೆ ಬರುತ್ತಾ ಅಂತ ಕಾಮೆಂಟ್ ಮಾಡಿದ್ದಾರೆ. ಅಡ್ರೆಸ್ ಚೇಂಜ್ ಆಗಿದ್ರು ಬರುತ್ತೆ, ಏನು ಟೆನ್ಷನ್ ಮಾಡ್ಕೋಬೇಡಿ. ಸೊ ನಿಮ್ಮ ಆ ಊರಿನಲ್ಲಿರುವಂತಹ ಅಂಗನವಾಡಿ ಅಂಗನವಾಡಿ ಇರುತ್ತಲ್ಲ, ಅಲ್ಲಿ ನೀವು ಇದರ ಬಗ್ಗೆ ವಿಚಾರಣೆ ಮಾಡ್ಬೋದು, ಅಥವಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹೋಗಿ ನೀವು ವಿಚಾರಣೆ ಮಾಡ್ಬೋದು. ನೆಕ್ಸ್ಟ್ ತಾಯಿ ಹೆಸರು ಚೇಂಜ್ ಆಗಿದೆ, ಮಗುವಿಗೆ ಹದಿನೆಂಟು ವರ್ಷ ರನ್ನಿಂಗ್ ಇದೆ, ತ್ರೀ ಮಂತ್ಸ್ ಕಳೆದ್ರೆ ಹದಿನೆಂಟು ವರ್ಷ ತುಂಬುತ್ತೆ, ಬಾಂಡ್ ಅಲ್ಲಿ ಡೇಟ್ ಆಫ್ ಬರ್ತ್ ಚೇಂಜ್ ಇದೆ, ಯಾರನ್ನ ಕೇಳಬೇಕು? ನೀವು ಸಿಂಪಲ್ ಆಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಭೇಟಿ ನೀಡಬಹುದು. ನಿಮ್ಮ ತಾಲೂಕು ಅಥವಾ ನಿಮ್ಮ ಜಿಲ್ಲೆಯಲ್ಲಿರುವಂತಹ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಭೇಟಿ ನೀಡಬಹುದು. ಅಥವಾ ನಿಮ್ಮ ಊರಿನಲ್ಲಿರುವಂತಹ ಅಂಗನವಾಡಿ ಇರುತ್ತಲ್ಲ, ಅಂಗನವಾಡಿಯಲ್ಲಿ ನೀವು ವಿಚಾರಿಸಿದ್ರೆ ಅಲ್ಲಿ ಸೊಲ್ಯೂಷನ್ ಅನ್ನ ಕೊಡ್ತಾರೆ ನಿಮ್ಗೆ. ತ್ರೀ ಮಂತ್ಸ್ ಆದ್ಮೇಲೆ ಹದಿನೆಂಟು ವರ್ಷ ತುಂಬುತ್ತೆ ಅಂತ ಇಲ್ಲಿ ಕೇಳಿದರೆ ನೋಡಿ, ಯಾವಾಗ ಹದಿನೆಂಟು ವರ್ಷ ತುಂಬುತ್ತಲ್ಲ, ಸೊ ಅವಾಗ ನೀವು ಡಾಕ್ಯುಮೆಂಟ್ಸ್ ಗಳನ್ನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ನೀವು ಸಬ್ಮಿಟ್ ಮಾಡಿ, ಅದಾದ್ಮೇಲೆ ನಿಮ್ಗೆ ಅಮೌಂಟ್ ಅನ್ನ ಅಂದ್ರೆ ಮೆಚುರಿಟಿ ಅಮೌಂಟ್ ಅನ್ನ ರಿಲೀಸ್ ಮಾಡ್ತಾರೆ. ಡಾಕ್ಯುಮೆಂಟ್ ಗಳು ಏನೇನ್ ಬೇಕಾಗುತ್ತೆ ಅನ್ನೋದನ್ನ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ. ನೆಕ್ಸ್ಟ್ ಕ್ವಶನ್, ಎಲ್ಲಾ ಡಾಕ್ಯುಮೆಂಟ್ಸ್ ಗಳನ್ನ ಕೊಟ್ಟಿದ್ದೀವಿ, ಅಮೌಂಟ್ ಯಾವಾಗ ಬರುತ್ತೆ ಅಂತ ಕಾಮೆಂಟ್ ಮಾಡಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇದರ ಮೇಲೆ ಕೆಲಸ ಮಾಡ್ತಾ ಇದೆ, ಅಂದ್ರೆ ಒಂದು ಕೆಲಸ ಪ್ರೋಸೆಸ್ ಅಲ್ಲಿ ಇದೆ ಅಂತಾನೆ ಹೇಳ್ಬೋದು. ಸೊ ಯಾರದೋ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿರುತ್ತೆ, ಆ ಒಂದು ಹೆಣ್ಣು ಮಗುವಿಗೆ ಮೆಚುರಿಟಿ ಅಮೌಂಟ್ ಅನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದೆ. ಸೊ ಎಲ್ಲಾ ತಾಲೂಕುಗಳಿಂದ, ಎಲ್ಲಾ ಜಿಲ್ಲೆಗಳಿಂದ ಸೊ ಯಾರದ್ದು ಇಲ್ಲಿ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿದೆ ಅಂತವರ ಮಾಹಿತಿಯನ್ನ ಪಡ್ಕೊಂಡು ಇವಾಗ ಪ್ರೋಸೆಸ್ ಮಾಡ್ತಾ ಇದ್ದಾರೆ. ಆ ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಹಣವನ್ನ ಬಿಡುಗಡೆ ಮಾಡ್ತಾರೆ. ನೆಕ್ಸ್ಟ್ ಡಾಕ್ಯುಮೆಂಟ್ಸ್ ಗಳನ್ನ ನಾವು ಎಲ್ಲಿ ಸಬ್ಮಿಟ್ ಮಾಡಬೇಕು ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿರೋರ್ಗೆ ಅಂತ ಕೇಳಿದ್ದಾರೆ. ಆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ನೀವು ಭೇಟಿ ಕೊಟ್ಟು ಅಲ್ಲಿ ದಾಖಲೆಗಳನ್ನ ಸಬ್ಮಿಟ್ ಮಾಡಬಹುದು. ಅಥವಾ ನಿಮ್ಮ ಊರಿನಲ್ಲಿರುವಂತಹ ಅಂಗನವಾಡಿ ಕೇಂದ್ರಕ್ಕೂ ಕೂಡ ನೀವು ಅಲ್ಲಿ ವಿಚಾರಣೆ ಮಾಡಿ ಅಲ್ಲಿನೂ ಕೂಡ ನೀವು ಬಾಂಡ್ ಅನ್ನ ಸಾರಿ ಡಾಕ್ಯುಮೆಂಟ್ಸ್ ಗಳನ್ನ ಸಬ್ಮಿಟ್ ಮಾಡಬಹುದು. ನೆಕ್ಸ್ಟ್ ಮುಂದಿನ ಕ್ವಶನ್, ಎಷ್ಟು ಮಕ್ಕಳಿಗೆ ನಾವು ಭಾಗ್ಯಲಕ್ಷ್ಮಿ ಯೋಜನೆ ಬಾಂಡ್ ಅನ್ನ ಮಾಡಿಸಬಹುದು, ಅಂದ್ರೆ ಎಷ್ಟು ಮಕ್ಕಳಿಗೆ ಈ ಒಂದು ಯೋಜನೆ ಸಿಗುತ್ತೆ? ಸೊ ಮೊದಲ ಎರಡು ಅಂದ್ರೆ ಮೊದಲ ಇಬ್ಬರು ಹೆಣ್ಣು ಮಕ್ಕಳಿಗೆ ಈ ಒಂದು ಯೋಜನೆ ಸಿಗುತ್ತೆ. ಒಂದು ವೇಳೆ ಅವಳಿ ಜವಳಿ ಮಕ್ಕಳು ಅಂದ್ರೆ ಟ್ವಿನ್ಸ್ ಅಂತ ಏನ್ ಕರಿತೀವಿ, ಈ ಅವಳಿ ಜವಳಿ ಮಕ್ಕಳು ಇದ್ರೆ ಅಂತವರಿಗೆ ಇಬ್ಬರಿಗೂ ಕೂಡ ಸಿಗುತ್ತೆ. ಈ ಒಂದು ಭಾಗ್ಯಲಕ್ಷ್ಮಿ ಬಾಂಡ್ ಯೋಜನೆ ಮೊದಲ ಇಬ್ಬರು ಹೆಣ್ಣು ಮಕ್ಕಳಿಗೆ ಸಿಗುತ್ತೆ. ಓಕೆ ಸ್ನೇಹಿತರೆ, ಇದಿಷ್ಟು ಭಾಗ್ಯಲಕ್ಷ್ಮಿ ಯೋಜನೆ ಬಗ್ಗೆ ನೀವು ಮಾಡಿದಂತಹ ಕಾಮೆಂಟ್ಗಳಿಗೆ ಉತ್ತರ ಇದಾಗಿತ್ತು. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನ ಪಡೆಯೋದಕ್ಕೆ ನಮ್ಮ ಚಾನಲ್ ಅಲ್ಲಿ ಬರುವಂತಹ ವಿಡಿಯೋಸ್ ಅನ್ನ ನೋಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ thank you so much, thank you for watching.